ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಪಾರ್ವತಿ ತುಂಬ ಟೆನ್ಷನ್ ಮಾಡಿಕೊಂಡು ಗೌರಿ ಹತ್ರ ಹೇಳ್ತಾ ಇರ್ತಾಳೆ, ನಿಮ್ಮ ಮೇಲೆ ಹಾಗೆ ಹರಿ ಮೇಲೆ ಕೋಪ ಇದೆ, ಅದಕ್ಕೋಸ್ಕರ ನಮ್ಮ ಶಂಕರಂಗೆ ಏನಾದರೂ ಮಾಡಿದರೆ ಏನು ಮಾಡೋದು ಆ DC ಅಂತ ಅನ್ಬೇಕಾದ್ರೆ ಎಲ್ಲರೂ ಸಹ ತುಂಬ ಟೆನ್ಷನಿಂದ ಪಾರ್ವತಿ ಮುಖನ ನೋಡ್ತಾ ಇರ್ತಾರೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಆ ರೀತಿಯಲ್ಲೇ ಹೆದರ್ಕೋಬೇಡಿ ಅತ್ತೆ, ಏನು ಗೊತ್ತಾ, ಪರ್ಸ್ನಲ್ ವಿಷಯವಾಗಿ ಶಂಕರ ಮೇಲೆ ಅವಳಿಗೆ ಖಂಡಿತ ಕೋಪ ಯಾವುದೂ ಇಲ್ಲ, ಅವಳು ಕೋಪಿಷ್ಟೇ ಆದರೆ ಕೆಟ್ಟವಳಂತೂ ಖಂಡಿತ ಅಲ್ಲ, ಏನೋ ಈ ಕೇಸ್ ವಿಚಾರವಾಗಿ ಅವ್ರ ಮೇಲೆ ಕಣ್ಣಿದೆ ಅಷ್ಟೇ, ಹೆದರ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅವಳಿಗೆ ಕೋಪ ಇರೋದು ನನ್ನ ಮತ್ತೆ ಹರಿ ಮೇಲೆ, ಖಂಡಿತ ಅವರು ಶಂಕರನ ಮೇಲೆ ಯಾವುದೇ ಪ್ರೆಷರ್ ಹಾಕಲ್ಲ, ಏನೇ ಇದ್ರೂ ಸಹ ನಮ್ಮ ಮೇಲೆ ಅವಳು ತೀರಿಸ್ಕೋತಾಳೆ. ಆದರೆ ನಾನು ಅವಳ ಜೊತೆ ಇರಬೇಕಾದ್ರೆ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೆ, ಆದರೆ ಇವಾಗ ಅವಳ ಮನಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಹಾಗೆ ಇದಕ್ಕೆಲ್ಲ ಕಾಲನ ಉತ್ತರ ಕೊಡುತ್ತೆ, ಅಲ್ಲಿವರೆಗೂ ಸಮಾಧಾನವಾಗಿರಬೇಕು ಅಂತ ಗೌರಿ ಹೇಳಿ ಅಲ್ಲಿಂದ ಹೊರಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ರೂಮ್ ಕಡೆ ಬರಬೇಕಾದ್ರೆ ಭುವಿ ತುಂಬ ಅಳ್ತಾ ಇರ್ತಾಳೆ. ಯಾಕೆ ಕಂದ ಏನಾಯಿತು ಅಳ್ತಾ ಇದೆಯಾ ಅಂತ ಅನ್ಬೇಕಾದ್ರೆ, ಅಲ್ಲಮ್ಮ ಇಷ್ಟು ದಿನ ನಾವು ಎಲ್ಲಿ ಮಲಗ್ತಿದ್ವಿ ನಿನಗೆ ಗೊತ್ತಿಲ್ವಾ ಅಂದಾಗ, ಹೌದು ಬ್ಯಾಡ್ ಬಾಯ್ ಅಂಕಲ್ ರೂಮಲ್ಲಿ ಮಲಗ್ತಿದ್ವಿ, ಈಗೇನಾಯಿತು ಅಂತ ಅಂದಾಗ ಇಲ್ಲಿಗೆ ಯಾಕೆ ಮಲ್ಕೊಳ್ಳೋಣ ಅಂತ ಹೇಳಿದೆ ಅಂತ ಅಳ್ತಾ ಇರಬೇಕಾದ್ರೆ, ನನಗೇನಮ್ಮ ಗೊತ್ತು ಅದನ್ನು ನಿನ್ನ ಬ್ಯಾಡ್ ಬಾಯ್ ಅಂಕಲ್ ಹತ್ರನೇ ಕೇಳು ಅಂತ ಅಂದಾಗ, ಸರಿ ನಾನೇ ಕೇಳ್ತೀನಿ ಅಂತ ಹೋಗ್ಬೇಕಾದ್ರೆ ಅದೇ ಸಮಯಕ್ಕೆ ಶಂಕರ ರೂಮ್ ಕಡೆ ಹೋಗ್ತಾ ಇರ್ತಾನೆ. ಬ್ಯಾಡ್ ಬಾಯ್ ಅಂತ ಕೂಗಿದ ತಕ್ಷಣ ಯಾಕವ್ವ ಅಳ್ತಾ ಇದೆಯಾ, ಏನಾಯಿತು, ನಿನಗಿನ್ನೂ ನಿದ್ದೆ ಬಂದಿಲ್ವಾ ಅಂತ ಶಂಕರ ಕೇಳ್ತಿರ್ಬೇಕಾದ್ರೆ, ನಿದ್ದೆ ಬಗ್ಗೆ ಆಮೇಲೆ ಮಾತಾಡಿ, ಅಲ್ಲ ಯಾಕೆ ನಾವು ನಿಮ್ಮ ಜೊತೆ ರೂಮಲ್ಲಿ ಮಲ್ಕೊಳಂಗಿಲ್ವಾ ಅಂತ ಅಂದಾಗ, ಯಾಕೆ ಪುಟಾಣಿ ಈ ರೀತಿ ಹೇಳ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಮತ್ತೆ ನಿಮ್ಮ ರೂಮಲ್ಲಿ ನಮ್ಮನ್ನು ಮಲಗಿಸ್ತಾ ಇಲ್ಲ, ಹರಿ ಅಂಕಲ್ನ ಮಲಗಿಸ್ಕೊಂಡಿದ್ದೀರಲ್ಲ ಯಾಕೆ ಅಂತ ಅಂದಾಗ, ಅಯ್ಯೋ ಹರಿ ಅಂಕಲ್ಲು ಮಲ್ಕೋತೀನಿ ಅಂತ ಅಂದರು, ಅದಕ್ಕೆ ನಾನು ಸುಮ್ಮನಾದೆ, ಏನು ಬೇಜಾರು ಮಾಡ್ಕೋಬೇಡ, ಇವಾಗ ನನ್ನ ಜೊತೆ ಬಾ ಮಲ್ಕೊಳ್ಳಿವಂತೆ, ಹರಿ ಅಂಕಲ್ನ ಮೇಲ್ಗಡೆ ರೂಮ್ಗೆ ಶಿಫ್ಟ್ ಮಾಡಿದ್ರಾಯ್ತು ಅಂತ ಹೋಗ್ಬೇಕಾದ್ರೆ, ಒಂದು ನಿಮಿಷ ಬ್ಯಾಡ್ ಬಾಯ್ ಅಮ್ಮ ಬನ್ನಿಲ್ಲಿ ಅಂತ ಅಂದಾಗ ಗೌರಿ ಓಡೋಡಿ ಬರ್ತಾ ಇರ್ತಾಳೆ. ಏನು ಗೊತ್ತಾ ಬ್ಯಾಡ್ ಬಾಯ್, ನಾನು ನಿನ್ನ ಜೊತೆ ಮಲ್ಕೊಂಡ್ರೆ ನನಗೇನೋ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಆದರೆ ನಾನಿಲ್ಲ ಅಂತಂದರೆ ಅಮ್ಮನಿಗೆ ನಿದ್ದೆ ಬರಲ್ಲ, ಸೊ ಅದಕ್ಕಾಗಿ ಅಮ್ಮನೂ ಸಹ ನಮ್ಮ ಜೊತೆ ಮಲಗಿಸ್ಕೊಳ್ಳೋಣ ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಿದ್ರೆ, ಶಂಕರ ಹಾಗೆಲ್ಲ ಕೇಳಬಾರ್ದು ರೌಡಿ ಬೇಬಿ ಅಂತ ಹೇಳ್ತಾ ಇರ್ತಾನೆ. ನನಗೆ ಅದೆಲ್ಲ ಗೊತ್ತಿಲ್ಲ, ನಮ್ಮ ಜೊತೆ ಅಮ್ಮನ್ನು ಮಲಸ್ಕೋಬೇಕಂದ್ರೆ ಮಲಸ್ಕೋಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಕಂದ, it's okay, ನೀನು ಹೋಗಿ ನಿನ್ನ ಬ್ಯಾಡ್ ಬಾಯ್ ಪಕ್ಕ ಮಲ್ಕೋ, ಅವರಿಗೆ ನನ್ನನ್ನು ಕಂಡ್ರೆ ಇಷ್ಟ ಇಲ್ಲ, ನಾನು ಒಬ್ಬಳೇ ಮಲ್ಕೋತೀನಿ ಅಂತ ಅನ್ಬೇಕಾದ್ರೆ, ಏನಮ್ಮ ನಿನ್ನನ್ನು ಕಂಡ್ರೆ ಬ್ಯಾಡ್ ಬಾಯ್ಗೆ ಇಷ್ಟ ಇಲ್ವಾ, ಯಾಕೆ ಬ್ಯಾಡ್ ಬಾಯ್ ಅಮ್ಮನ ಕಂಡ್ರೆ ನೀನು ಇಷ್ಟ ಇಲ್ಲ, ಯಾಕೆ ಹಿಂಗೆ ಮಾಡ್ತಿದೀಯ ಅಂತ ಆವಾಜ್ ಆಗ್ತಾ ಇರ್ತಾಳೆ. ಹಾಗೆ ಶಂಕರ ಗೌರಿನ ಕಣ್ಣಲ್ಲೇ ಗುರಾಯಿಸ್ತಾ ಇರಬೇಕಾದ್ರೆ, ಬ್ಯಾಡ್ ಬಾಯ್ ನಾನು ಕೇಳ್ತಾ ಇದ್ದೀನಿ ತಾನೇ ಹೇಳಿ, ಅಮ್ಮನ ಕಂಡ್ರೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಅನ್ಬೇಕಾದ್ರೆ, ಹಾಗೆಲ್ಲ ಕೇಳಬಾರ್ದು ಪುಟ್ಟ ಅಂತ ಅನ್ಬೇಕಾದ್ರೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನಿಮಗೆ ಅಮ್ಮನ ಕಂಡ್ರೆ ಇಷ್ಟನೋ ಇಲ್ವೋ ಅದನ್ನ ಹೇಳಿ ಅಂತ ಮತ್ತೆ ಮತ್ತೆ ಆವಾಜ್ ಆಗ್ತಾ ಇರ್ತಾಳೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಬಿಡು ಕಂದ, ಅವ್ರಿಗೆ ಹೇಳಕ್ಕೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ, ನಾವು ಫೋರ್ಸ್ ಮಾಡಬಾರ್ದು ಅಂತ ಅಂದಾಗ, ಏನು ಬ್ಯಾಡ್ ಬಾಯ್ ನಿನಗೆ ತುಂಬ ಫೋರ್ಸ್ ಮಾಡ್ತಿದ್ದೀವಿ ಆದರೂ ಹೇಳ್ತಾ ಇಲ್ವಾ, ಏನು ಕೇಳಲ್ವಾ, ಪರವಾಗಿಲ್ಲ ಬಿಡು, ನೀನು ಇವತ್ತೆಲ್ಲ ಹೇಳಲ್ಲ ಅಂತ ಅನ್ನಿಸ್ತಿದೆ, ನೀನು ಹೇಳೋ ಅಷ್ಟೊತ್ತಿಗೆ ಬೆಳಗಾಗುತ್ತೆ. ಆದರೆ ನನಗಿವಾಗ ತುಂಬ ಅಂದರೆ ತುಂಬ ನಿದ್ದೆ ಬರ್ತಿದ್ದೆ, ನಿದ್ದೆ ಮಾಡೋ ಟೈಮಲ್ಲಿ ಏನೇನೋ ತಲೆ ಕೆಡಿಸ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗಲ್ಲ, ನಾಳೆವರೆಗೂ ಟೈಮ್ ಕೊಡ್ತೀನಿ, ನಾಳೆ ಬಂದ್ಬಿಟ್ಟು ನೀವು ಅಮ್ಮನ ಇಷ್ಟ ಅಂತ ನನಗೆ ಹೇಳಲೇಬೇಕು ಅಂತ ಅಂದಾಗ ಹಾಗೆಲ್ಲ ಕೇಳಬಾರ್ದು ಬಂಗಾರ ಅಂತ ಹೇಳ್ತಾ ಇರ್ತಾನೆ. ನನಗೆ ಅದೆಲ್ಲ ಗೊತ್ತಿಲ್ಲ, ನಾಳೆವರೆಗೂ ಟೈಮ್ ಕೊಟ್ಟಿದ್ದೀನಿ ತಾನೇ, ನೀವು ಖಂಡಿತ ಬಂದು ಅಮ್ಮ ನನಗೆ ಇಷ್ಟ ಅಂತ ಹೇಳಲೇಬೇಕು, ನೀವೇನಾದರೂ ಇಷ್ಟ ಇಲ್ಲ ಅಂತ ಹೇಳಿದ್ರಂತೆ ನಿಮ್ಮ ಹತ್ರನೂ ಮಲಗಲ್ಲ, ಅಮ್ಮನ ಹತ್ರನೂ ಮಲಗಲ್ಲ, ಟೆರಸ್ ಮೇಲೆ ಹೋಗಿ ನಾನು ಒಬ್ಬಳೇ ಮಲ್ಕೋತೀನಿ. ನ್ಯೂಸಲ್ಲೆಲ್ಲ ಹೇಳ್ತಾ ಇದ್ದಾರೆ ತುಂಬ ಚಳಿ ಬೇರೆ ಇದೆಯಂತೆ, ಚಳಿ ಆಗಿದ್ಮೇಲೆ ಜ್ವರ ಶೀತ ಕೆಮ್ಮು ಎಲ್ಲ ಬರುತ್ತೆ, ಅದಕ್ಕೆಲ್ಲ ನೀವೇ ಕಾರಣ ಅಂತ ಭುವಿ ಶಂಕರನ ಎದುರಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ಭುವಿ ಹೇಳ್ತಿರ್ತಾಳೆ, ಅಮ್ಮ ನಾವು ಇವತ್ತು ಇಲ್ಲೇ ನಮ್ಮ ರೂಮಲ್ಲಿ ಮಲ್ಕೊಳ್ಳೋಣ ಬನ್ನಿ ಅಂತ ಅಂದಾಗ, ನೋಡಿದ್ರ ನಮ್ಮ ಮಗಳು ಯಾವ ರೀತಿ ನಾವು ದೂರ ಆಗ್ತಿದ್ರು ಸಹ ಯಾವ ರೀತಿ ಹತ್ರ ಮಾಡ್ತಾ ಇದ್ದಾಳೆ, ಇವಾಗಲಾದ್ರೂ ಗೊತ್ತಾಯ್ತಾ ನಿಮಗೆ ನಾನು ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಇಷ್ಟ ಅಂತ ನೀವು ಹೇಳಲೇಬೇಕು, ಬೇರೆ ಯಾವುದೋ ಆಪ್ಷನ್ಸ್ ಇಲ್ಲ ಅಂತ ಅನ್ಬೇಕಾದ್ರೆ ಶಂಕರ ಗೌರಿನ ಗುರಾಯಿಸ್ತಾ ಇರ್ತಾನೆ. ಯಾಕ್ರಿ ಆ ರೀತಿ ಗುರಾಯಿಸ್ತೀರಾ, ನಾಳೆ ಇದೆ ಕಣ್ರಿ, ನೀವು ಖಂಡಿತ ನನ್ನನ್ನು ಇಷ್ಟಪಟ್ಟೇ ಪಡ್ತೀರಾ, ನನಗೆ ಗೊತ್ತು, ಬಾಯ್ ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಗೌರಿ ತುಂಬ ಖುಷಿಯಿಂದ ಹೋಗ್ತಾ ಇದ್ದರೆ ಶಂಕರ ಮಾತ್ರ ಗುರಾಯಿಸ್ಕೊಂಡಲ್ಲೇ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಹರಿ ತನ್ನ ಹೆಂಡತಿ ಮಾಲಿನಿ ಫೋಟೋನ ನೋಡಿಕೊಂಡು ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಯಾಕೆ ಮಾಲಿನಿ ನನ್ನನ್ನು ಈ ರೀತಿ ಅವಾಯ್ಡ್ ಮಾಡ್ತಾ ಇದೀಯಾ, ಯಾಕೆ ನನ್ನ ಮೇಲೆ ದ್ವೇಷನ ನಿನಗೆ, ನಾನೇನಂತ ತಪ್ಪು ಮಾಡಿದೆ, ನನಗೆ ಯಾಕಿಂತ ಶಿಕ್ಷೆ ಕೊಟ್ಟೆ ಅಂತ ಫೋಟೋ ನೋಡ್ಕೊಂಡು ಮಾತಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಮಾಲಿನಿ ಫೋಟೋ ನೋಡ್ಕೊಂಡು ಹೇಳ್ತಾ ಇರ್ತಾನೆ, ಅಷ್ಟೊಂಥರ ಎಲ್ಲ ಇಬ್ಬರು ಪ್ರೀತಿಸಿ ಇಷ್ಟಪಟ್ಟು ಮದುವೆ ಆಗಿ ಸಂಸಾರನು ಮಾಡಿ ಯಾವುದೋ ಒಂದು ರೀಸನ್ಗೋಸ್ಕರ ನನ್ನನ್ನು ದೂರ ಮಾಡಿಬಿಟ್ಟೆ, ನಿನ್ನನ್ನು ದೂರ ಮಾಡಿಕೊಂಡೆ, ಜೊತೆಗೆ ನನ್ನ ಮಗಳನ್ನು ಸಹ ನೀನು ದೂರ ಮಾಡಿಬಿಟ್ಟಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ಇರಳು ಒಬ್ಳು ಮಗಳು, ಅವಳನ್ನು ಸಹ ನನ್ನಿಂದ ದೂರ ಮಾಡಿದೆ, 6 ತಿಂಗಳಿಗೆ ಒಂದ್ಸಲ ತೋರಿಸ್ತೀಯ, ಅದು ಎಷ್ಟು ಕಷ್ಟ, 6 ತಿಂಗಳಿಗೆ ಒಂದ್ಸಲ ಬಂದು ನನ್ನ ಮಗಳನ್ನ ನೋಡೋದು ಎಷ್ಟು ಕಷ್ಟ ಅನ್ನೋದು ನಿನಗೇನಾದರೂ ಊಹೆ ಇದೆಯಾ ಮಾಲಿನಿ ಅಂತ ಹೇಳ್ಕೊತಾ ಇರ್ತಾನೆ. ಹಾಗೆ ಇದನ್ನೆಲ್ಲ ನನ್ನ ಮೇಲಿರೋ ಕೋಪಕ್ಕೆ ನೀನು ದ್ವೇಷಕ್ಕೆ ಈ ರೀತಿ ಮಾಡ್ತಾ ಇದೆಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ಇದನ್ನೆಲ್ಲ ನಾನು ವಿಧಿ ಇಲ್ದಲೆ ಆಕ್ಸೆಪ್ಟ್ ಮಾಡಿದ್ದೀನಿ, ಆದರೆ ಇವಾಗ ಏನಕ್ಕೆ ಏನು ಮಾಡೋಕ್ಕೆ ಅಂತ ನೀನು ಇಲ್ಲಿ ಬಂದಿದ್ಯಾ ಅಂತ ಕ್ವಶನ್ ಮಾಡ್ಕೋತಾ ಇರ್ತಾನೆ. ಅಲ್ಲ ಮಾಲಿನಿ, ಗೌರಿ ಬಗ್ಗೆ ನಿನಗೆ ಹಳೆ ದ್ವೇಷ ಇತ್ತು, ಅದನ್ನು ನೀನು ಇವಾಗ ತೀರಿಸ್ಕೊಳಕ್ಕೆ ಬಂದಿದೆಯಲ್ಲ, ಗೌರಿನ ಈ ಥರ ತಳ್ಳಿ ಬೀದಿಗೆ ಬೀಳಿಸ್ಬಿಟ್ಟು ಅವಳ ಮೇಲೆ ಏನು ನೀನು ಸಾಧಿಸಿ ಏನು ಮಾಡಬೇಕು ಅಂತ ಹೊರಟಿದ್ಯಾ, ನನಗಂತೂ ಒಂದು ಗೊತ್ತಾಗ್ತಿಲ್ಲ ಅಂತ ಒಬ್ಬೊಬ್ಬನೇ ಮಾತಾಡ್ತಾ ಇರ್ತಾನೆ. ಹಾಗೆ ನೀನು ತುಂಬ ಅಂದ್ರೆ ತುಂಬ ತಪ್ಪು ಮಾಡ್ತಿದ್ಯಾ ಮಾಲಿನಿ, ನಿನ್ನ ದ್ವೇಷಕ್ಕೆ ಕೋಪಕ್ಕೆ ಅಸೂಯೆಗೆ ಇರೋರ್ನೆಲ್ಲರೂ ಸಹ ತುಂಬ ತುಂಬ ದೂರ ಮಾಡ್ಕೋತಿದ್ಯಾ ಅಂತ ಹೇಳ್ಕೊಂಡು ತುಂಬ ಫೀಲ್ ಮಾಡ್ಕೋತಾ ಇರ್ತಾನೆ. ಹಾಗೆ ಪ್ಲೀಸ್ ಮಾಲಿನಿ, ಎಲ್ಲನೂ ನೀನು ಕಳ್ಕೊಬೇಡ, ನಿನ್ನನ್ನು ಪ್ರೀತಿಸೋರ್ನ ಯಾವತ್ತೂ ಕಳ್ಕೊಬೇಡ. ಈಗಿನ ಕಾಲದಲ್ಲಿ ನಾವು ಸತ್ರೆ 4 ಜನ ಬರೋದೇ ಕಷ್ಟ, ಅಂಥದ್ರಲ್ಲಿ ನಿನ್ನನ್ನು ಇಷ್ಟಪಡೋರ್ನ ನಿನ್ನನ್ನು ಕೇರ್ ಮಾಡೋರ್ನ ತುಂಬ ದೂರ ಮಾಡ್ಕೋತಿದೀಯಾ, ಹೋಗ್ಲೇ ಅತ್ತಾಗೆ ಅಂತ ಅಂದರೆ ನಮ್ಮ ಮಗಳನ್ನು ಸಹ ಸಂಬಂಧನೇ ಬೇಡ ಅಂತ ದೂರ ಬೆಳೆಸ್ತಿದೀಯಾ, ನಿನ್ನಂಥವಳಿಗೆ ಏನು ಬುದ್ಧಿ ಹೇಳಲಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ವಿಪರ್ಯಾಸ ಏನು ಅಂತಂದರೆ ಗೊತ್ತಾ ಮಾಲಿನಿ, ನೀನು ಬೆಳೆಸಿರೋ ಮಗಳಿಗೆ ನಾನೇ ಅಪ್ಪ ಅಂತ ತುಂಬ ಚೆನ್ನಾಗಿ ಗೊತ್ತು, ಆದರೆ ಇಲ್ಲಿ ಶಂಕರನಿಗೆ ಭುವಿ ನನ್ನ ಮಗಳು ಅಂತ ಗೊತ್ತು, ಆದರೆ ಭುವಿಗೆ ಇವರೇ ನನ್ನ ಅಪ್ಪ ಅಂತ ಗೊತ್ತಿಲ್ಲ, ಆದರೂ ಸಹ ಇವ್ರ ಜೊತೆನೇ ಇರಬೇಕು ಅಂತ ತುಂಬ ಹಠ ಮಾಡ್ತಾಳೆ. ಇದೇ ನೋಡು ವಿಪರ್ಯಾಸ ಅಂತ ಅಂದರೆ ಗೌರಿ ಬೆಳೆಸಿರೋ ಮಗಳಿಗೂ ನೀನು ಬೆಳೆಸಿರೋ ಮಗಳಿಗೂ ತುಂಬ ಡಿಫ್ರೆನ್ಸ್ ಇದೆ ನೋಡು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಂಕರ ಮಲಗಿರ್ಬೇಕಾದ್ರೆ ಅಲ್ಲಿಗೆ ರೂಮಿಗೆ ಗೌರಿ ಬರ್ತಾಳೆ. ಹಾಗೆ ಗೌರಿ ಬಂದು ಶಂಕರ ಮಲಗಿರ್ಬೇಕಾದ್ರೆ ಕಾಲ್ದಡಿ ಕುತ್ಕೊಂಡು ಹೇಳ್ತಾ ಇರ್ತಾಳೆ, ಇವತ್ತು ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಮಾಲಿನಿ ಬಂದು ಈ ಕಡೆ ಹಕ್ಕುಪತ್ರ ವಿತರಣೆ ಮಾಡಬೇಕಾದ್ರೆ ಕ್ಯಾಂಡಲ್ ಹಚ್ಚಬೇಕಾದ್ರೆ ಬಂದು ಅದನ್ನು ಉರ್ಬಿ ಅವಳಿಗೆ ಅವಮಾನ ಮಾಡಿದ್ದು, ಜೊತೆಗೆ ಕೆಲಸ ಕಾರ್ಯ ಇಲ್ಲದವರೆಲ್ಲ ನನ್ನ ಆಫೀಸಲ್ಲಿ ಇರಬಾರ್ದು ಅಂತ ಅವಳಿಗೆ ಅವಮಾನ ಮಾಡಿ ಕಳಿಸಿದ್ದೆಲ್ಲ ನೆನಪು ಮಾಡಿಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ನನ್ನ ಜೀವನದಲ್ಲಿ ಎಷ್ಟೋ ಕಷ್ಟ ಬಂತು, ಹಾಗೆ ಎಷ್ಟೋ ಸಮಸ್ಯೆಗಳನ್ನು ನಾನು ಅವಮಾನ ಏನೇ ಬಂದರೂ ಸಹ ಅದನ್ನೆಲ್ಲ ನಾನು ಎದುರಿಸಿದ್ದೀನಿ. ಆದರೆ ಇವತ್ತಾಗಿರೋ ಅವಮಾನನ ನಾನು ಯಾವತ್ತೂ ಸಹ ಮರೆಯೋಕ್ಕಾಗ್ತಿಲ್ಲ. ಯಾರ ಹತ್ರನಾದರೂ ಹೇಳ್ಕೋಬೇಕು ಅಂತ ಅಂದ್ಕೊಂಡ್ರೆ ಯಾರಿಗೆ ಅನ್ಯಾಯ ಮಾಡಿದನೋ ನನಗಂತೂ ಗೊತ್ತಿಲ್ಲ, ಯಾರ ಹತ್ರನೂ ನಾನು ಹೇಳ್ಕೊಡೋಕ್ಕಾಗ್ತಿಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ನಾನು ಯಾರ ಹತ್ರ ಹೇಳಿ, ಇಷ್ಟು ದಿನ ವಿಜಯಕ್ಕ ಇದ್ದರು ಅವ್ರ ಹತ್ರ ಹೇಳೋಣ ಅಂತಂದರೆ ಅವರು ಸಹ ಊರಲ್ಲಿಲ್ಲ. ಹಾಗೆ ಅತ್ತೆ ಹತ್ರ ಹೇಳೋಣ ಅಂದರೆ ಇದ್ಯಾವುದೂ ಅರ್ಥ ಆಗಲ್ಲ. ಇನ್ನು ಸುನಂದಕ್ಕನ ಹತ್ರ ಹೇಳೋಣ ಅಂದರೆ ಅವರಿಗೆ ಪಾಪ ತುಂಬ ನೋವು, ಅದರಲ್ಲಿ ನನ್ನ ನೋವು ಬೇರೆ ಕೊಡೋಕ್ಕೆ ನನಗಿಷ್ಟ ಇಲ್ಲ. ನಾನೊಬ್ಬಳು ಹುಚ್ಚಿ, ಇಷ್ಟು ವರ್ಷ ನಾನು ಸುಮ್ಮನೆ ಇದ್ದೆ, ನನ್ನ ನೋವು ನಲಿವು ಕಷ್ಟ ಸುಖ ಎಲ್ಲನೂ ಸಹ ನಾವಿಬ್ಬರು ಸೇರಿ ಇದನ್ನು ಎದುರಿಸ್ಬೇಕು ಅಂತ ಹೇಳ್ತಾ ಕಣ್ಣೀರು ಹಾಕ್ಕೊಂಡು ಈ ಕಡೆ ಶಂಕರನ ಕಾಲು ಹಿಡ್ಕೊಂಡು ಹೇಳ್ತಾ ಇರ್ತಾಳೆ, ಇದನ್ನೆಲ್ಲ ನಾನು ನಿಮ್ಮ ಹತ್ರ ಮನಸ್ಸು ಬಿಚ್ಚಿ ಮಾತಾಡಬೇಕು, ನನ್ನ ನೋವೆಲ್ಲ ಹೇಳ್ಕೋಬೇಕು ಅಂತ ನನಗೆ ಅನಿಸ್ತಿದೆ, ಆದರೆ ನಿಮ್ಮ ಮನಸ್ಸಲ್ಲಿ ಏನೂ ಇಲ್ವಲ್ಲ ಶಂಕರ ಅವರೇ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಆದರೆ ಇವಾಗ ನನ್ನ ಮೇಲೆ ಫೀಲಿಂಗ್ಸು ನಿಮಗೆ ಖಂಡಿತ ಹೊರಟೋಗಿದೆ, ಆದರೆ ನನಗಿದೆ, ಆದರೆ ನಿಮಗೆ ಇಲ್ಲ. ಯಾವಾಗಲೂ ನಮ್ಮ ಫೀಲಿಂಗ್ಸ್ನ ಹೇಳ್ಕೊಳ್ಳೋಕ್ಕೆ, ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಒಬ್ರು ಇರಬೇಕು ಅಂತ ಅನಿಸುತ್ತೆ, ಹಾಗೆ ಕೇಳಿಸ್ಕೊಳ್ಳೋ ಕಿವಿ ಇರಬೇಕು ಅಂತ ಅನಿಸುತ್ತೆ. ಆದರೆ ನನ್ನ ಕಷ್ಟನ ಯಾರೂ ಸಹ ಅರ್ಥ ಮಾಡ್ಕೊಳ್ಳಲ್ಲ, ಯಾರಿಗೂ ಸಹ ನನ್ನ ಕೈಲಿ ಹೇಳೋಕ್ಕಾಗ್ತಿಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಮೊದಲೆಲ್ಲ ನನಗೆ ನೋವಾದರೂ ಅಥವಾ ನನ್ನ ಮುಖದಲ್ಲಿ ಒಂದು ರಿಯಾಕ್ಷನ್ ಆದರೂ ಸಹ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಮಗು ಥರ ನನಗೆ ಸಮಾಧಾನ ಮಾಡ್ತಾಯಿದ್ರಿ, ಅಮ್ಮನ ಥರ ಸಾಂತ್ವನ ಹೇಳ್ತಾ ಇದ್ರಿ. ಈಗ ಆ ದಿನಗಳು ಮತ್ತೆ ಬರೋದೇ ಇಲ್ವ ಶಂಕರವ್ರೆ ಅಂತ ಶಂಕರನ ಕಾಲಿಟ್ಕೊಂಡು ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಆದರೆ ಇವಾಗ ಅದೆಲ್ಲ ಮತ್ತೆ ಸಿಗಲ್ಲ ಅಂತ ನನಗನ್ನಿಸ್ತಿದೆ. ಒಬ್ಬ ವ್ಯಕ್ತಿ ತುಂಬ ಕುಗ್ಗೋಗಿದ್ದಾಗ ಅವರು ಇಷ್ಟಪಡೋ ವ್ಯಕ್ತಿ ಹೆಗ್ಲ ಮೇಲೆ ಕೈ ಹಾಕಿದ್ರೆ ಆನೆ ಬಲವಷ್ಟು ಬರುತ್ತೆ. ಹಾಗೆ ಅಮ್ಮನ ಥರ ಸಾಂತ್ವನ ಹೇಳ್ತಾ ಇರ್ತಾರೆ. ಜೊತೆಗೆ ಅವ್ರ ಕೈ ಹಿಡ್ಕೊಂಡ್ರೆ ಸಾಕು, ನಾವು ಸೇಫ್ ಆಗಿದ್ದೀನೋ ಫೀಲು ನಮಗೆ ಬರ್ತಾ ಇರುತ್ತೆ. ಆದರೆ ನೀವು ಕೋಪ ಮಾಡ್ಕೊಳ್ಳೋದ್ರಲ್ಲೂ ಸಹ ಅರ್ಥ ಇದೆ ಶಂಕರವ್ರೆ. ನೀವೇ ಆಗಿ ನೀವೇ ಬಂದು ನನಗೆ ಸಮಾಧಾನ ಮಾಡಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಇಷ್ಟ ತನಕ ಕೂತು ನನ್ನ ಮನಸ್ಸಲ್ಲಿರೋ ಭಾವನೆ ಎಲ್ಲ ನಿಮ್ಮ ಹತ್ರ ನಾನು ಇವಾಗ ಹೇಳ್ಕೊತಿದ್ದೀನಲ್ಲ, ಅದೇ ನನಗೆ ಸೆಕ್ಯೂರ್ ಫೀಲ್ ಕೊಡ್ತಿದೆ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ನನಗಾಗಿರೋ ನೋವಿಗೆ ನನಗಿಷ್ಟೇ ಸಾಕು ಶಂಕರವರೇ, ಇಷ್ಟೇ ಸಾಕು ಅಂತ ಹೇಳಿ ಕಣ್ಣೀರು ಹಾಕೊಂಡು ಈ ಕಡೆ ಗೌರಿ ಹೊರಟು ಹೋಗ್ತಾ ಇರ್ತಾಳೆ. ಆದರೆ ಶಂಕರ ಮಾತ್ರ ಸಡನ್ ಆಗಿ ಕಣ್ಬಿಟ್ಟು ಗೌರಿ ಮಾತು ಮಾತಲ್ಲೂ ಸಹ ಕೇಳ್ಕೊತಾ ಇರ್ತಾನೆ. ಕೇಳ್ಕೊಂಡು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ನಿನ್ನ ಜೊತೆ ನಾನು ಯಾವಾಗಲೂ ಖುಷಿಯಾಗಿ ಮೊದಲಿನ ಥರ ನಾವು ಕುಣಿದಾಡ್ಕೊಂಡು ಹಾಗೆ ಖುಷಿಯಿಂದ ಇದ್ದು ಎಲ್ಲನೂ ಅರ್ಥ ಮಾಡ್ಕೊಂಡು ಇರಬೇಕು ಅಂತ ನನಗೂ ಆಸೆ ಇದೆ. ಆದರೆ ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದಾಗೆಲ್ಲ ನನಗೆ ನೀನು ನನ್ನ ಮಾತನ್ನ ನಂಬಿಲ್ಲ, ಸುಳ್ಳು ಹೇಳ್ಬಿಟ್ಟಲ್ಲ, ನಾ ಮಾತು ನನಗೆ ಹಿಂದೆ ಹೊಡೆಯುತ್ತಿದೆ ಅಂತ ಹೇಳ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ನನಗೆ ಸ್ವಲ್ಪ ಟೈಮ್ ಕೊಡು ಗೌರಿ, ನನ್ನ ಜೀವನದಲ್ಲಿ ನನಗೆ ಕೆಟ್ಟದ್ದು ಮಾಡಿದವರೆಲ್ಲರೂ ಸಹ ನಾನು ಕ್ಷಮಿಸಿದ್ದೀನಿ, ಅಂಥದ್ರಲ್ಲಿ ಯಾವಾಗಲೂ ನಾನು ಚೆನ್ನಾಗಿರಬೇಕು ಅಂತ ಬಯಸೋ ನಿನ್ನನ್ನು ನಾನು ಕ್ಷಮಿಸಲ್ವಾ, ಖಂಡಿತ ಕ್ಷಮಿಸ್ತೀನಿ, ಸ್ವಲ್ಪ ಟೈಮ್ ಕೊಡು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೇನೊಂದು ಕಡೆ ಗೌರಿ ಬೆಳಗಾದ ತಕ್ಷಣ ಆಫೀಸ್ಗೆ ಎಲ್ಲ ಫೈಲೆ ತಗೊಂಡು ಮೇ ಕಮಿನ್ ಅಂತ ಅಂದಾಗ ಎಸ್ ಕಮಿನ್ ಅಂತ ಈ ಕಡೆ DC Malini ಹೇಳ್ತಾ ಇರ್ತಾಳೆ. ಗೌರಿ ಒಳಗಡೆ ಬಂದ ತಕ್ಷಣ ಇರೋ ಬರೋ ಸ್ಟಾಫ್ ಎಲ್ಲ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿ ಎದ್ದು ನಿಂತ್ಕೋತಿದ್ದಾಗ ಹೇಳಿ ಅಂತ ಅಂದಾಗ ಮಾಲಿನಿ ಅಂತ ಅಂದ ತಕ್ಷಣ ಆಶ್ಚರ್ಯದಿಂದ ನೋಡಬೇಕಾದ್ರೆ, ಓ ಗೌರಿ ನೀನಾ, ಬಾ ಕುತ್ಕೋ ಅಂತ ಕರಿತಾ ಇರ್ತಾಳೆ. ಹಾಗೆ ಕುತ್ಕೊಳ್ರಿ, ಸ್ಟಾಫೆಲ್ಲ ಕುತ್ಕೊಳ್ರಿ, ಬಂದಿರೋದು ಮಾಜಿ DC ಅಂತ ಹೇಳ್ತಿರ್ಬೇಕಾದ್ರೆ ಸ್ಟಾಫೆಲ್ಲ ಕುತ್ಕೋತಾರೆ. ಆಮೇಲೆ ಕೇಳ್ತಾ ಇರ್ತಾಳೆ, ಹೇಗಿದೆಯಾ? ಅಫ್ಕೋರ್ಸ್ ನಿನಗೇನೇನೆ ನಿದ್ದೆ ಬಂದಿರಲ್ಲಲ್ವಾ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಮಾಲಿನಿ ಹೇಳ್ತಾ ಇರ್ತಾಳೆ. ಆಗ ಗೌರಿ ತುಂಬ ಖುಷಿಯಿಂದ ಹೇಳ್ತಾ ಇರ್ತಾಳೆ, ಹಾಗೇನಿಲ್ಲ, ನಾನು ತುಂಬ ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಎದ್ಬಿಟ್ಟು ಬಂದಿದ್ದೀನಿ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂದಾಗ, ಓ ಹೌದಾ, ಹಾಗಾದರೆ ಬಂದಿದ್ದ ವಿಷಯ ಏನು ಅಂತ ಮಾಲಿನಿ ಕೇಳಬೇಕಾದ್ರೆ, ನನ್ನ ಎಲ್ಲ ಕರ್ತವ್ಯಗಳನ್ನು ಅರ್ಧಕ್ಕೆ ನಿಲ್ಲಿಸೋಗಿದ್ದೆ, ಆದರೆ ಅರ್ಧಕ್ಕೆ ನಿಲ್ಲಿಸೋಗೋ ಬುದ್ಧಿ ನನಗಿಲ್ಲ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ನಾನು ಮೇಂಟೈನ್ ಮಾಡ್ತಿದ್ದ ಫೈಲ್ಸ್ ಎಲ್ಲ ನನ್ನ ಹತ್ರನೇ ಇತ್ತು, ನಾನು ಚಾರ್ಜ್ ಕೊಡ್ದೇನೆ ಈ ಸೀಟ್ ಮೇಲೆ ನೀವು ಕೂತಿದ್ದೀರಾ, it's okay, ಪರವಾಗಿಲ್ಲ, ಇವಾಗ ನಾನು ಬಂದಿದ್ದೀನಲ್ಲ ಎಲ್ಲ ಕೊಡ್ತೀನಿ ಅಂತ ಫೈಲ್ನ ಕೊಡ್ತಾ ಇರ್ತಾಳೆ. ಹಾಗೆ ಫೈಲ್ಸ್ ಕೊಟ್ಟು ಹೇಳ್ತಾ ಇರ್ತಾಳೆ, ಇದರಲ್ಲಿ ಡಿಸ್ಕಸ್ ಆಗಿರೋ ಫೈಲ್ಸು, ಡಿಸ್ಕಸ್ ಆಗಬೇಕಾಗಿರೋ ಫೈಲ್ಸು, ಪುಟಾನ್ ಆಗಬೇಕಾಗಿರೋ ಫೈಲ್ಸು ಎಲ್ಲ ಇದೆ, ಜೊತೆಗೆ ಕೀನು ಇದೆ, ತಗೊಳ್ಳಿ, ಎಲ್ಲನೂ ಕೊಟ್ಟಿದ್ದೀನಿ. ಹಾಗೆ ಬೀರಿನಲ್ಲಿ ಕಾನ್ಫಿಡೆನ್ಷಿಯಲ್ ಫೈಲ್ಸ್ ಎಲ್ಲ ಇದೆ, ಅದನ್ನೆಲ್ಲ ಸ್ಟಡಿ ಮಾಡಿ, ಹಾಗೆ ನಮ್ಮ ಜಿಲ್ಲೆನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಸುತ್ತಮುತ್ತ ನಂಬಿಸಿ ನಮ್ಮ ಬೆನ್ನಿಗೆ ಚೂರಿ ಹಾಕುವಂಥ ಶಿವರುದ್ರಪ್ಪ ರುದ್ರವರು ಸಹ ಇರ್ತಾರೆ. ಅದನ್ನು ಬಿಟ್ಟರೆ ನಮ್ಮ ಸ್ಟಾಫ್ ಎಲ್ಲ ತುಂಬ ಒಳ್ಳೆಯವರು, ಹಾಗೆ ಕೆಲಸದ ವಿಷಯದಲ್ಲೂ ಸಹ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಅದನ್ನು ನಾನು ಹೇಳ್ತಿದ್ದೀನಿ ಅಷ್ಟೇ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ನಿಮಗೇನು ಹೇಳಬೇಕು ಅಂತ ಅನ್ನಿಸ್ತು ಅದನ್ನು ನೀವು ಹೇಳಿದ್ದೀರಾ, ನನಗೇನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ನಾನು ಮಾಡ್ತೀನಿ ಅಂತ ಮಾಲಿನಿ ಹೇಳ್ತಾ ಇರ್ತಾಳೆ. ಹಾಗೆ ಸಮುದ್ರದಲ್ಲಿರೋ ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನೇ ನಾನು ನೋಡಿದ್ದೀನಿ ಅಂದಮೇಲೆ ಈ ಕ್ರಿಮಿಕೀಟಗಳು ನನಗೆ ಲೆಕ್ಕ ಇಲ್ಲ. 6-7 ವರ್ಷದಲ್ಲಿ ನಾನು ನಿನಗೆ ಚಾಲೆಂಜ್ ಹಾಕಿದ್ದೆ, ಇವಾಗ ನಾನು ಅದನ್ನು ಚಾಲೆಂಜ್ನ ಸ್ವೀಕಾರ ಮಾಡಿ ಏನು ಮಾಡಬೇಕು ಅದನ್ನು ಮಾಡಿದ್ದೀನಿ, ಅದು ನಿನಗೂ ಸಹ ಗೊತ್ತಾಗಿದೆ. ಎನಿವೆ ನನ್ನ ಎದುರುಗಡೆ ಯಾರೂ ಬಾಲ ಬಿಚ್ಚೋಕ್ಕಾಗಲ್ಲ, ಬಿಚ್ಚಿದ್ರು ನಾನು ಯಾವ ರೀತಿ ಕಟ್ ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಬಿಟ್ಟೆ ಅಡ್ವೈಸ್ ಕೇಳೋಕ್ಕೆ ನನಗೂ ಇಷ್ಟ ಇಲ್ಲ, ನೀನು ಬಂದು ಬಿಟ್ಟೆ ಅಡ್ವೈಸ್ ಕೊಟ್ಟಾಗಿದೆ, ಮುಗಿದಿದ್ರೆ ಹೊರಡ್ಬೋದು ಅಂತ ಅಂದಾಗ ಓಕೆ ನನ್ನ ಕೆಲಸನೂ ಸಹ ಮುಗೀತು ಅಂತ ಗೌರಿ ಹೋಗ್ತಾ ಇರಬೇಕಾದ್ರೆ ಮತ್ತೆ ಮಾಲಿನಿ ಟೇಬಲ್ನ ಕುಟ್ಟಿ ಕರಿತಾ ಇರ್ತಾಳೆ. ಗೌರಿ ಕೋಪ ಮಾಡಿಕೊಂಡು ಹಿಂತಿರುಗಿ ನೋಡ್ತಿರ್ಬೇಕಾದ್ರೆ ಉಮಾಶಂಕರ್ ಅವರೇ ಅಂತ ಅಂದಾಗ ಕಣ್ಸನ್ನೆ ಮಾಡಿದಾಗ ಎಲ್ಲ ಸ್ಟಾಫ್ನ ಕರ್ಕೊಂಡು ಉಮಾಶಂಕರ್ ಹೊರಗಡೆ ಹೋಗ್ತಿರ್ಬೇಕಾದ್ರೆ, ಮತ್ತೆ ನಿನ್ನ ಗಂಡನ ಕೇಸ್ ಮಾತಾಡದೆ ಏನು ಹೋಗ್ತಾ ಇದೀಯಾ, ಆಗಿನ ಕಾಲದಲ್ಲಿ ಗಂಡನ ಕಾಪಾಡಬೇಕು ಅಂತ ಅಂದರೆ ದೇವ್ರ ಹತ್ರ ಯುದ್ಧ ಮಾಡ್ತಾ ಇದ್ರಂತೆ. ಸೊ ಹಾಗೆ ನೀನು DC ಕೆಲಸ ಬಿಟ್ಬಿಟ್ಟು ಲಾಯರ್ ಕೆಲಸ ಮಾಡ್ತಾ ಇದ್ದೆ ನಿನ್ನ ಗಂಡನಿಗೋಸ್ಕರ. ಅನ್ಫಾರ್ಚುನೇಟ್ಲಿ ನೋಡು ಏನೆಲ್ಲ ಆಯಿತು, ಇನ್ನೂ ಜಸ್ಟ್ ನಿನ್ನ ಗಂಡನಿಗೆ ಬೇಲ್ ಸಿಕ್ಕಿರೋದಷ್ಟೇ. ಈಗ ಅವನು ಆರೋಪಿ ಅಂತಂದಮೇಲೆ ನಾನು ಬಿಡ್ತೀನ? ಖಂಡಿತ ಬಿಡಲ್ಲ, ಅದು ನನ್ನ ಶತ್ರುವಿನ ಗಂಡ ಅಂತಂದಮೇಲೆ ಈ ಕೇಸ್ನ ನಾನು ಖಂಡಿತ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸ್ಟ್ರಾಂಗ್ ಆಗಿ ನಾನು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೇಳ್ತೀನಿ, ಖಂಡಿತ ನಿನ್ನ ಗಂಡನ ಮತ್ತೆ ಅರೆಸ್ಟ್ ಮಾಡಿ ಜೈಲಿಗೆ ಪರ್ಮನೆಂಟ್ ಇರಂಗೆ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಎಷ್ಟು ಬೇಕಷ್ಟು ಟೈಮಲ್ಲಿ ನಿನ್ನ ಗಂಡನ ಟೈಮ್ ಸ್ಪೆಂಡ್ ಮಾಡು, ಇಲ್ಲ ಅಂತಂದರೆ ಜೈಲಿಗೆ ಹೋಗೋಕ್ಕೆ ಗ್ಯಾರಂಟಿ ಅಲ್ವಾ, ಅವಾಗ ನೀನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ತುಂಬ ಕೋಪ ಮಾಡಿಕೊಂಡು ನೋಡು ಅಂತ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ PA ಬಂದು SP ಸಾಹೇಬರು ಬಂದರೆ ಅಂದಾಗ ಏನು ಟೈಮಪ್ಪ ಅದು ಒಳಗಡೆ ಅಂತ ಅಂದಾಗ ಹರಿಶ್ಚಂದ್ರ ಬಂದು ಸೆಲ್ಯೂಟ್ ಮಾಡ್ತಾ ಇರಬೇಕಾದ್ರೆ ಹಾಗೆ ತುಂಬ ಆಶ್ಚರ್ಯದಿಂದ ಮಾಲಿನಿ ತನ್ನ ಗಂಡನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.